ನಮಸ್ಕಾರ, ನಾನು ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಹಣಕಾಸಿನ ಅರ್ಥಶಾಸ್ತ್ರದ ಪ್ರಶ್ನೆಗಳು. ಹಣಕಾಸಿನ ಅರ್ಥಶಾಸ್ತ್ರ ಭಾಗ ಎರಡರಲ್ಲಿ ನಾವು ತಿಳಿದುಕೊಳ್ಳೋಣ ಇವತ್ತು. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಎಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಭಾರತದ ಮಾರುಕಟ್ಟೆಯ ಕಾವಲು ನಾಯಿ ಎಂದು ಕರೆಯುತ್ತಾರೆ? Option number A R B I, option number B SEBI, option number C NABARD, option number D S B I. So ಇದರಲ್ಲಿ ಸರಿಯಾದ ಉತ್ತರ ಸೆಬಿ ಎಂದಾಗುತ್ತದೆ. Security and Exchange Board of India. ಇದನ್ನು ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ ಎಂದು ಕರೆಯುತ್ತಾರೆ. ಇದು ಸ್ಥಾಪನೆಯಾಗಿದ್ದು ಭಾರತೀಯ ಭದ್ರತಾ ಮಂಡ ಭದ್ರತಾ ಮತ್ತು ವಿನಿಮಯ ಮಂಡಳಿ ಏಪ್ರಿಲ್ ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೆಂಟರಂದು ಶಾಸನಬದ್ಧವಲ್ಲದ ಸಂಸ್ಥೆಯಾಗಿ ಸ್ಥಾಪಿಸಲ್ಪಡುತ್ತೆ. ಆದರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸೆಬಿ ಕಾಯ್ದೆ ಅಂಗೀಕಾರದೊಂದಿಗೆ ಶಾಸನಬದ್ಧ ಅಧಿಕಾರವನ್ನು ಪಡೆದುಕೊಳ್ಳುತ್ತೆ. ಅಧಿಕೃತವಾಗಿ ಜನವರಿ ಮೂವತ್ತು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಇದು ಜಾರಿಗೆ ಬರುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು. ಹಾಗಾಗಿ ಸೆಬಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಮಾಡಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಶಾಸನಬದ್ಧ ಸಂಸ್ಥೆ ಆಗುತ್ತೆ. ಇದು ಭಾರತದ ಭದ್ರತಾ ಪತ್ರಗಳ ಮಾರುಕಟ್ಟೆಯನ್ನು ನಿಯಂತ್ರಿಸುತ್ತದೆ, ಹೂಡಿಕೆದಾರರ ಹಿತಾಸಕ್ತಿಗಳನ್ನು ರಕ್ಷಿಸುತ್ತದೆ ಮತ್ತು ಮಾರುಕಟ್ಟೆ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ. R B I Reserve Bank ಪ್ರಾಥಮಿಕವಾಗಿ ಹಣಕಾಸು ನೀತಿ ಮತ್ತು ಬ್ಯಾಂಕಿಂಗ್ ನಿಯಂತ್ರಣವನ್ನು ನೋಡಿಕೊಳ್ಳುತ್ತದೆ. ಆದರೆ B S E Bombay Stock Exchange ಇದು ಒಂದು ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ, ನಿಯಂತ್ರಕ ಸಂಸ್ಥೆ ಅಲ್ಲ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಈಗ ಪ್ರಸ್ತುತವಾಗಿ ಸೆಬಿಯ ಅಧ್ಯಕ್ಷರು ತುಹಿನ್ ಕಾಂತ್ ಪಾಂಡೆ ಅಂತಕ್ಕಂಥವರು ಇದರ ಪ್ರಸ್ತುತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಅದೇ ರೀತಿ ಎರಡನೆಯ ಪ್ರಶ್ನೆ, ಹಣದ ಮಾರುಕಟ್ಟೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ನಂಬರ್ ಎ, ಹಣದ ಮಾರುಕಟ್ಟೆಯು ಅಲ್ಪಾವಧಿಯ ನಿಧಿಗಳಿಗೆ ಮಾರುಕಟ್ಟೆಯಾಗಿದೆ. ಆಪ್ಷನ್ ನಂಬರ್ ಬಿ, ಈ ಮಾರುಕಟ್ಟೆಯಲ್ಲಿ ಪಕ್ವತೆಯು ರಾತ್ರಿಯಿಡೀ ಒಂದು ವರ್ಷದವರೆಗೆ ಇರುತ್ತದೆ. ಆಪ್ಷನ್ ನಂಬರ್ ಸಿ, ಹಣದ ಮಾರುಕಟ್ಟೆಯ ಮೂಲ ಕಾರ್ಯವೆಂದರೆ ಪರಿಣಾಮಕಾರಿ ದ್ರವ್ಯತೆ ಸ್ಥಾನವನ್ನು ಒದಗಿಸುವುದು. ಆಪ್ಷನ್ ನಂಬರ್ ಡಿ, ಮೇಲಿನ ಎಲ್ಲವೂ. ಇದರಲ್ಲಿ ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ. ಅಂದರೆ ಹಣದ ಮಾರುಕಟ್ಟೆಯು ಹಣಕಾಸು ವ್ಯವಸ್ಥೆಯ ಪ್ರಮುಖ ಅಂಶವಾಗಿದ್ದು, ಇದು ರಾತ್ರಿಯಿಡೀ ಮುಕ್ತಾಯಗೊಳ್ಳುವ ಅಲ್ಪಾವಧಿಯ ನಿಧಿಗಳಿಗೆ ಮಾರುಕಟ್ಟೆಯಾಗಿದೆ. ವಾಣಿಜ್ಯ ಬ್ಯಾಂಕುಗಳು, ಹಣಕಾಸಿನ ಸಂಸ್ಥೆಗಳು, ಮ್ಯೂಚುವಲ್ ಫಂಡುಗಳು, ವಿಮಾ ಕಂಪನಿಗಳು, ಕಾರ್ಪೊರೇಟ್ ಇತ್ಯಾದಿಗಳಿಗೆ ಪರಿಣಾಮಕಾರಿ ದ್ರವ್ಯತೆ ಸ್ಥಾನವನ್ನು ಒದಗಿಸುವುದು ಹಣದ ಮಾರುಕಟ್ಟೆಯ ಮೂಲ ಕಾರ್ಯವಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ.
ಹಣದ ಮಾರುಕಟ್ಟೆ ಅಂತಕ್ಕಂಥದ್ದು ಬಹಳಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿದೆ ಪ್ರಸ್ತುತ ದಿನಮಾನಗಳಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಈ ಹಣದ ಮಾರುಕಟ್ಟೆ ಅಂತಕ್ಕಂಥದ್ದು ಅಲ್ಪಾವಧಿಯ ನಿಧಿಗಳನ್ನು ನಿಧಿಗಳ ಒಂದು ಮಾರುಕಟ್ಟೆಯಾಗಿರ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಅದರ ಜೊತೆಗೆ ರಾತ್ರಿ ಇಡೀ ಒಂದು ವರ್ಷದವರೆಗೆ ಈ ಈ ಮಾರುಕಟ್ಟೆ ಪಕ್ವತೆಗೊಳ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಜೊತೆಗೆ ಪರಿಣಾಮಕಾರಿಯಾಗಿ ದ್ರವ್ಯತಾ ಸ್ಥಾನವನ್ನು ಒದಗಿಸುವಂತಹ ಕೆಲಸವನ್ನು ಕೂಡ ಹಣದ ಮಾರುಕಟ್ಟೆ ಮಾಡುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಹಣದ ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದಾಗಿದೆ. ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮರು ಹಣಕಾಸು ಸಂಸ್ಥೆಯಾಗಿದೆ? Option number A I D F C, option number B I I B I, option number C NABARD, option number D EXIM. ಇದರಲ್ಲಿ ಸರಿಯಾದ ಉತ್ತರ ನಾಬಾರ್ಡ್ ಎಂದಾಗುತ್ತದೆ. ನಾಬಾರ್ಡ್ ಅಂತಕ್ಕಂಥದ್ದು ಸೊ ಅಭಿವೃದ್ಧಿ ಹಣಕಾಸು ಸಂಸ್ಥೆಗಳು ದೀರ್ಘಾವಧಿಯ ಸಾಲವನ್ನು ಇದೇನು ಮಾಡುತ್ತೆ ಅಂದರೆ ಒದಗಿಸುತ್ತದೆ ಅನ್ನೋದನ್ನು ನಾವು ಗಮನಿಸಬಹುದು. ಹಾಗಾಗಿ ನಾಬಾರ್ಡ್ ಅಂತಕ್ಕಂಥದ್ದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಮರು ಹಣಕಾಸು ಸಂಸ್ಥೆ ಕೃಷಿ, ವಸತಿ, ಎಮ್ ಎಸ್ ಎಮ್ ಇಗಳ ಮುಂತಾದ ಪ್ರಮುಖ ಕ್ಷೇತ್ರಗಳಿಗೆ ಹಣಕಾಸನ್ನು ಒದಗಿಸಲು ಬ್ಯಾಂಕಿಂಗ್ ಮತ್ತು ಬ್ಯಾಂಕೇತರ ಮಧ್ಯವರ್ತಿಗಳಿಗೆ ಮರು ಹಣಕಾಸನ್ನು ಇದು ವಿಸ್ತರಿಸುತ್ತದೆ. ಈ ನಾಬಾರ್ಡ್ ಅಂತಕ್ಕಂಥದ್ದು ಇದು ಸ್ಥಾಪನೆಯಾಗಿರೋದು ಜುಲೈ ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಸ್ಥಾಪನೆಯಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಸೊ ನಾಬಾರ್ಡ್ನ ಪೂರ್ಣ ಹೆಸರು ಇಲ್ಲಿ ಏನಂತ ಕರೀತಾರೆ ಅಂದರೆ National Agriculture Refinance and Development Corporation ಅಡಿಯೊಳಗೆ ಇದು ಒಂದು ಕೆಲಸ ಮಾಡ್ತದೆ. ಹಾಗಾಗಿ NABARD National Bank for Agriculture and Rural Development ಅನ್ನೋದು ಇದರ ಪೂರ್ಣ ಹೆಸರಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ನಾಬಾರ್ಡ್ ಅಂತಕ್ಕಂಥದ್ದು ಪ್ರಸ್ತುತ ದಿನಮಾನಗಳಲ್ಲಿ ಕೃಷಿ ಕ್ಷೇತ್ರಗಳಿಗೆ ಹಲವಾರು ಸಂದರ್ಭದಲ್ಲಿ ಸಾಲ ಸೌಲಭ್ಯಗಳನ್ನು ಇದು ಒದಗಿಸಿಕೊಡುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು. ಇದು ರಿಸರ್ವ್ ಬ್ಯಾಂಕಿನ ಒಂದು ಅಂಗಸಂಸ್ಥೆಯೂ ಆಗಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂದರ ಆ್ಯಕ್ಟ್ ಪ್ರಕಾರ ಇದನ್ನು ಪ್ರಾರಂಭ ಮಾಡಲಾಗಿದೆ. ಮೂ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಸಾಮೂಹಿಕ ಹೂಡಿಕೆ ಯೋಜನೆಯನ್ನು ಸಿ ಐ ಎಸ್ ನಿಯಂತ್ರಿಸುತ್ತಾರೆ? Option number A R B I, option number B SEBI, option number C Bank Board Bureau, option number D ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಸೆಬಿ ಎಂದಾಗುತ್ತದೆ.
ಸಾಮೂಹಿಕ ಹೂಡಿಕೆಯ ಯೋಜನೆ ಸಿ ಐ ಎಸ್ ಹೂಡಿಕೆದಾರರಿಂದ ಹಣವನ್ನು ಸಂಗ್ರಹಿಸುವ ಯೋಜನೆಯಾಗಿದ್ದು, ನೂರು ಕೋಟಿಗಳಿಗಿಂತ ಹೆಚ್ಚಿನ ಮೊತ್ತದ ಕಾರ್ಪಸ್ ಅನ್ನು ಒಳಗೊಂಡಿರುತ್ತದೆ. ಇದನ್ನು ಸೆಬಿ ನಿಯಂತ್ರಿಸುತ್ತದೆ ಎನ್ನುವುದನ್ನು ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಸೆಬಿಯ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬಹುದು. ಸೆಬಿ ಅಂತಕ್ಕಂಥದ್ದು ಏಪ್ರಿಲ್ ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಶಾಸನಬದ್ಧವಲ್ಲದ ಸಂಸ್ಥೆಯಾಗಿ ಅದು ಸ್ಥಾಪನೆಯಾಗತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಸೆಬಿ ಇದು ಅಂತಾರಾಷ್ಟ್ರೀಯ ಷೇರು ಮಾರುಕಟ್ಟೆಯ ಕಾವಲು ನಾಯಿ ಎಂದು ಕೂಡ ಇದನ್ನು ಕರೀತಾರೆ. ಅದರ ಜೊತೆಗೆ ಇದು ಜನವರಿ ಮೂವತ್ತು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸೊ ಶಾಸನಬದ್ಧ ಸಂಸ್ಥೆಯಾಗಿ ಇದು ಸ್ಥಾಪನೆಗೊಳ್ಳುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಇದು ಕೂಡ ಈ ಒಂದು ಪ್ರಶ್ನೆ ಮುಖ್ಯವಾಗಿದೆ ಅನ್ನೋದನ್ನು ಗಮನಿಸಬಹುದು. ಅದೇ ರೀತಿ ಮೂರು ಐದನೇ ಪ್ರಶ್ನೆ, ನಿಫ್ಟಿ ಸೂಚ್ಯಾಂಕದಲ್ಲಿ ಎಷ್ಟು ಕಂಪನಿಗಳು ಸ್ಥಾನವನ್ನು ಪಡೆದಿವೆ? ಆಪ್ಷನ್ ನಂಬರ್ ಎ ಮೂವತ್ತು, ಆಪ್ಷನ್ ನಂಬರ್ ಬಿ ನಲವತ್ತು, ಆಪ್ಷನ್ ನಂಬರ್ ಸಿ ಐವತ್ತು, ಆಪ್ಷನ್ ನಂಬರ್ ಡಿ ಅರವತ್ತು. ಇದರಲ್ಲಿ ಸರಿಯಾದ ಉತ್ತರ ಸಿ ಐವತ್ತು. ಅಂದರೆ ನಿಫ್ಟಿ ಸೂಚ್ಯಾಂಕವು ಐವತ್ತು ಸೂಚ್ಯಾಂಕಗಳಿಂದ ಮಾಡಲ್ಪಟ್ಟಿದೆ. ಇದು ವಿಶ್ವದ ಹನ್ನೆರಡನೇ ಅತಿ ದೊಡ್ಡ ಷೇರು ವಿನಿಮಯ ಕೇಂದ್ರವಾಗಿದೆ. ಹದಿನಾರು ಹದಿನಾರುನೂರಕ್ಕೂ ಹೆಚ್ಚು ಕಂಪನಿಗಳು ಎನ್ ಎಸ್ ಸಿನಲ್ಲಿ ಪಟ್ಟಿ ಮಾಡಲ್ಪಟ್ಟಿವೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬಹುದು. ಹಾಗಾಗಿ ಪ್ರಸ್ತುತ ದಿನಮಾನಗಳಲ್ಲಿ ಷೇರು ಮಾರುಕಟ್ಟೆಗಳಲ್ಲಿ ನಿಫ್ಟಿಯ ಪಾತ್ರ ಅತಿ ಮಹತ್ವದ್ದಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಷೇರು ಮಾರುಕಟ್ಟೆಯಲ್ಲಿ ದಿನನಿತ್ಯ ಅನೇಕ ಬದಲಾವಣೆಗಳು ಆಗ್ತಾ ಇರುವುದನ್ನು ನಾವು ನೋಡಬಹುದು. ಹಾಗಾಗಿ ಸೊ ನಿಫ್ಟಿ ಅಂತಕ್ಕಂಥದ್ದು ಷೇರು ಮಾರುಕಟ್ಟೆಯಲ್ಲಿ ಯಾವ ರೀತಿಯ ಬದಲಾವಣೆಗಳು ಸಂಭವಿಸ್ತಾ ಇದ್ದಾವೆ, ಸೊ ಆ ನಿಫ್ಟಿಯಿಂದಾಗಿ ಸೊ ಯಾವ ರೀತಿ ಅಂದರೆ ವಿಶ್ವದಲ್ಲಿರುವಂತಹ ಹನ್ನೆರಡನೇ ಅತಿ ದೊಡ್ಡ ಷೇರು ವಿನಿಮಯ ಕೇಂದ್ರವಾಗಿದೆ. ಹಾಗಾಗಿ ಇದು ಎನ್ ಎಸ್ ಸಿಯಲ್ಲಿ ಪಟ್ಟಿ ಮಾಡಲ್ಪಟ್ಟಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಬಂಡವಾಳ ಮಾರುಕಟ್ಟೆಗಳ ಸಂದರ್ಭದಲ್ಲಿ ಎಫ್ ಪಿ ಒ ಎಂಬ ಸಂಕ್ಷೇಪಣವು ಏನನ್ನ ಸೂಚಿಸುತ್ತದೆ? ಆಪ್ಷನ್ ನಂಬರ್ ಎ ಉಚಿತ ಸಾರ್ವಜನಿಕ ಕೊಡುಗೆ, ಆಪ್ಷನ್ ನಂಬರ್ ಬಿ ಮೊದಲು ಪೋರ್ಟ್ಫೋಲಿಯೋ ಕಾರ್ಯಾಚರಣೆ, option number C follow on ಸಾರ್ವಜನಿಕ ಕೊಡುಗೆ, ಆಪ್ಷನ್ ನಂಬರ್ ಡಿ ಮೊದಲ ಸಾರ್ವಜನಿಕ ಕೊಡುಗೆ. ಸರಿಯಾದ ಉತ್ತರ ಸಿ ಎಂದಾಗುತ್ತದೆ, ಮುಂಬರುವ ಸಾರ್ವಜನಿಕ ಕೊಡುಗೆ ಸೊ ಸರಿಯಾದ ಉತ್ತರವಾಗಿರುತ್ತದೆ. ಅಂದರೆ ಅಂದರೆ ಸಿ ಅಂದರೆ ಫಾಲೋ ಆನ್ ಸಾರ್ವಜನಿಕ ಕೊಡುಗೆ ಎಂದು ನಾವು ಹೇಳಬಹುದು. ಆರಂಭಿಕ ಸಾರ್ವಜನಿಕ ಕೊಡುಗೆ I P O ನಂತರ ಕಂಪನಿಯು ಮಾಡಿದ ಹೆಚ್ಚುವರಿ ಷೇರುಗಳನ್ನು ನೀಡುವುದು ಫಾಲೋ ಆನ್ ಕೊಡುಗೆಯಾಗಿದೆ. ಕಂಪನಿಗಳು ಸಾಮಾನ್ಯವಾಗಿ ಇಕ್ವಿಟಿ ಹೆಚ್ಚಿಸಲು ಅಥವಾ ಸಾಲವನ್ನು ಕಡಿಮೆ ಮಾಡಲು F O F F P ಒಗಳನ್ನು ಘೋಷಿಸುತ್ತದೆ. ಎಫ್ ಪಿ ಒಗಳು ಎರಡು ಪ್ರಮುಖ ವಿಧಗಳು: ದುರ್ಬಲಗೊಳಿಸುವ, ಅಂದರೆ ಹೊಸ ಷೇರುಗಳನ್ನು ಸೇರಿಸಲಾಗುತ್ತದೆ ಮತ್ತು ದುರ್ಬಲಗೊಳಿಸಿದವು ಇದು ಒಳಗೊಂಡಿರುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು. Follow on public offer I P O is the F P O is the issue of the shares by public company after its initial public offering. ಅದಾದ ನಂತರ ಇದು ಇದನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತದೆ. ಸೊ ಇವತ್ತಿನ ಒಂದು ವಿಶೇಷ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.